ಚಿಕ್ಕಮಗಳೂರಿನ ಪ್ರತಿಷ್ಠಿತ ಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಪರಿಶೀಲನೆಗಾಗಿ ಮಾನ್ಯ ವೈದ್ಯಕೀಯ ಸಚಿವರಾದ ಶರಣ ಪ್ರಕಾಶ ಪಾಟೀಲ್ ರವರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದರು. ಇನ್ನು ಸಚಿವರ ಜೊತೆಯಲ್ಲಿ ಶಾಸಕರಾದ ಎಚ್ ಡಿ ತಮ್ಮಯ್ಯ ಹಾಗೂ ಅಧಿಕಾರಿಗಳು, ಗುತ್ತಿಗೆದಾರರು ಸಚಿವರಿಗೆ ಮಾಹಿತಿಯನ್ನ ನೀಡಿದರು.
ಇಲ್ಲಿ ಮೂರು ಓಟಿ ಇದೆ. ಒಂದು ಲ್ಯಾಪ್ರೋಸ್ಕೋಪಿಗೆ ಇರುತ್ತೆ ಸರ್, ಇನ್ನೆರಡು ಗೈನಿಗೆ ಒಂದು ಆಬ್ಸ್ಟೆಟ್ರಿಕ್ಸ್ ಓಟಿ, ಎಲೆಕ್ಟಿವ್ ಆಬ್ಸ್ಟೆಟ್ರಿಕ್ಸ್ ಓಟಿ ಅಂತ ಇದೆ ಸರ್. ಪಕ್ಕದಲ್ಲೇ ಇಲ್ಲಿ ಅಬ್ಸರ್ವೇಷನ್ ರೂಮ್ ಇದೆ ಸರ್. ಮತ್ತು ಇಲ್ಲಿ ಕ್ಲೀನ್ ಲೇಬರ್ ರೂಮ್ ಒಂದಿದೆ, ಸೆಪ್ಟಿಕ್ ಲೇಬರ್ ರೂಮ್ ಒಂದಿದೆ. ಟೋಟಲಿ ಮೂರು ಲೇಬರ್ ರೂಮ್ಸ್ ಇದೆ ಸರ್. ಇದೆಲ್ಲ ಸರ್, ಇದೆಲ್ಲ ಇದು ಇಲ್ಲಿ ಎನ್ ಎಸ್ ಯು ಬರುತ್ತೆ ಸರ್. ಇಲ್ಲಿ ಆ, ಇದು out Born N S U, ಇದು ಇನ್ ಬಾರ್ನ್ ಎನ್ ಎಸ್ U.
ಅದೊಂದು ಎತ್ಕೊಬಿಡು.
Totally ಇಲ್ಲಿ ಆಲ್ಮೋಸ್ಟ್ ಆಲ್ ಟ್ವೆಂಟಿ ಏಯ್ಟ್ ಇದೆ.
ನಂತರ ಆಸ್ಪತ್ರೆ ಹಾಗೂ ಮೆಡಿಕಲ್ ಕಾಲೇಜು ಭೇಟಿ ಬಗ್ಗೆ ಮಾನ್ಯ ಸಚಿವರು ಮಾಧ್ಯಮಗಳೊಂದಿಗೆ ಮಾಹಿತಿ ಹಂಚಿಕೊಂಡರು.
ಬೇಗ ಕಾಲೇಜ್
ಸರ್, ಇಲ್ಲಿ ನೋಡಿ ಸರ್.
ಅಧ್ಯಕ್ಷ ಬನ್ನಿ.
ಸರ್, ಈ ಕಡೆ ನೋಡಿ. Okay sir.
ಏನು ಅಂತ ನೋಡಿ ಸರ್ ಒಂದು ನಿಮಿಷ.
Ninety eight percent complete ಆಗಿದೆ, ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು ಮತ್ತು ಮದರ್ ಆ್ಯಂಡ್ ಚೈಲ್ಡ್ ಹಾಸ್ಪಿಟ್ಲು ಇನ್ನೂ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ವರ್ಕ್ ಆಗಿದೆ. ಹಾಗಾಗಿ ಇದ್ರ ಪ್ರೋಗ್ರೆಸ್ ನೋಡಿಕೊಂಡು ಹೋಗೋಣ ಅಂತ ಬಂದಿದ್ದೆ.
ಇನ್ನು ಇದೇ ಸಂದರ್ಭದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು, ಗುತ್ತಿಗೆದಾರರು, ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
Isiri Today, voice of democracy.